ಕೊಪ್ಪಳ ಜಿಲ್ಲೆಯ ಚುನಾವಣಾ ಐಕಾನ್ಗಳ ಮೂಲಕ ಮತದಾನ ಜಾಗೃತಿ ಕಾರ್ಯಕ್ರಮ ಇಂದು ನಡೆಯಿತು ಕೊಪ್ಪಳ ಜಿಲ್ಲಾ ಆಡಳಿತದ ವತಿಯಿಂದ ನಡೆಯಲಾದ ಈ ಕಾರ್ಯಕ್ರಮದಲ್ಲಿ ಕೊಪ್ಪಳದ ತಾಲೂಕಾ ಸ್ಟೇಡಿಯಂನಿಂದ ಅಶೋಕ್ ಸರ್ಕರ್ ಅವರಿಗೆ ವ್ಯಾಕ್ತ ನಂತರ ಅಶೋಕ್ ಸರ್ಕರ್ನಲ್ಲಿ ಮಾನವ ಸರಪಳಿ ನಿರ್ಮಿಸುವ ಮೂಲಕ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಹಮ್ಮಿಕೊಳ್ಳಲಾಗಿತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಐಕಾನ್ಗಳಾಗಿರುವ ಡಾಕ್ಟರ್ ಶಿವಕುಮಾರ್ ಮಾಲಿಕ್ ಪಾಟೀಲ್ ಮೆಹಬೂಬ್ ಕಿಲ್ಲದಾರ್ ರಮ್ಯಾ ಪೂರ್ಣಿಮಾ ಏಳ್ಬಾವಿ ಸೇರಿ ಕೊಪ್ಪಳ ತಹಸೀಲ್ದಾರ್ ಹಾಗೂ ಕೊಪ್ಪಳ ತಾಲೂಕ್ ಪಂಚಾಯತ್ ಇಒ ಸೇರಿದಂತೆ ಇತರ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಏನ್ ಮಾಡ್ತಾ ಇದ್ರ ಕಾರ್ಯಕ್ರಮ ಅಂತ ಎಲ್ಲರಿಗೂ ನಮಸ್ಕಾರ ಇವತ್ತು ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಮಾಡಿ ಮಾನವ ಸರ್ಪಣೆಯನ್ನು ನಿರ್ಮಿಸಿ ವಿಶೇಷ ಕಾರ್ಯಕ್ರಮ ರೈತ ಕೊಪ್ಪಳದಲ್ಲಿ ನೆರವೇರಿದೆ ನಮ್ಮ ಉದ್ದೇಶ ನಮ್ಮ ಜಿಲ್ಲಾಡಳಿತ ಉದ್ದೇಶದಲ್ಲೇ ಅತಿ ಹೆಚ್ಚು ಮತದಾನ ಕೊಪ್ಪಳ ಜಿಲ್ಲೆಯಿಂದ ಆಗಬೇಕು ಸೆವೆಂಟಿ ಫೈವ್ ಪರ್ಸೆಂಟಿಂದ ಹೆಚ್ಚು ಮತದಾನ ಕೊಪ್ಪಳ ಜಿಲ್ಲೆಯಿಂದ ಆಗಬೇಕು ಅಂತ ಅವರ ಉದ್ದೇಶ ಇದೆ ಅದಕ್ಕೆ ನಮ್ಮೆಲ್ಲ ತೀರ್ ತಂಡ ನಮ್ಮ ರಾಯಭಾರಿಗಳು ಅದಕ್ಕೆ ಸತತ ಪ್ರಯತ್ನಪಟ್ಟು ಎಚ್ಚು ಬಳಸ್ತಾರೆ ಅವರ ಆಸೆ ನೀಡಿ ಎಪ್ಪತ್ತೈದು ಪರ್ಸೆಂಟ್ ನಿಜಸ್ಥೆ ಮತ ನಾವು ಮಾಡ್ತೀವಿ ಏನು ಸೈನಿಕರು ಗಡಿಯಲ್ಲಿ ಹೋರಾಟ ಮಾಡಿ ನಮ್ಮ ದೇಶದ ರಕ್ಷಣೆ ಮಾಡ್ತಾರೆ ಅವರು ತ್ಯಾಗ ಮಾಡ್ತಾರೆ ನಾವು ಏನು ಅಂಥದ್ದು ಏನೂ ಮಾಡೋದು ಬೇಕಾಗಿಲ್ಲ ನಾವೆಲ್ಲ ಜನರು ಸರಿಯಾಗಿ ಮತದಾನ ಹಾಕಿದರೆ ಅದೇ ಒಂದು ನಮ್ಮ ದೇಶಕ್ಕೆ ನಾವು ಕೊಡು ಮಾಡುವ ನಾವು ವಾಪಸ್ ದೇಶಕ್ಕೆ ತೀರಿಸುವ ಋಣ ಅಂತ ನಾವು ತಿಳ್ಕೋಬೇಕು ಸರಿಯಾಗಿ ನಾವೆಲ್ಲರೂ ಮತದಾನ ಮಾಡಬೇಕು ನಾವು ಶಾಲೆ ಕಾಲೇಜುಗಳಲ್ಲಿ ಏಟು ಏಯ್ಟಿ ನೈನ್ ನೈಂಟಿ ಪರ್ಸೆಂಟ್ ಅಂತ ಇದೀವಿ ಅನೇಕರ ಮತದಾನದಲ್ಲಿ ಏಯ್ಟಿ ಫೈಂಟ್ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಮತದಾನ ಆಗಬೇಕು ಅದು ಪವಿತ್ರ ಮತದಾನ ಆಗಬೇಕು ಪ್ರಾಮಾಣಿಕ ಮತದಾನ ಆದಾಗ ಮಾತ್ರ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನಿಲ್ಲುತ್ತೆ ಒಳ್ಳೆ ಅಭ್ಯರ್ಥಿಗಳು ಒಳ್ಳೆ ನಾಯಕರು ನಮ್ಮ ದೇಶಕ್ಕೆ ನಮ್ಮ ನಾಡಿಗೆ ಸಿಗ್ತಾರೆ ಅಂತ ನಾವು ಈ ಮೂಲಕ ಹೇಳ್ತಾ ಕಾರ ನಾನು ರಮ್ಯ ಇಂದು ನಾವು ಮತದಾನದ ಜಾಗೃತಿಯ ಕಾರ್ಯಕ್ರಮ ಮತದಾನದ ಜಾಗೃತಿಯ ಕಾರ್ಯಕ್ರಮ ಇಂದು ನಾವು ಕೊಪ್ಪಳ ಜಿಲ್ಲಾಡಳಿತದಿಂದ ತಾಲೂಕು ಕ್ರೀಡಾಂಗಣದ ಮುಖಾಂತರ ನಗರದಲ್ಲಿ ವಾಕ್ ಅಂದರೆ ನಡಿಗೆ ನಡಿಗೆಯ ಮುಖಾಂತರ ನಾವು ಜನರಲ್ಲಿ ಜಾ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ ಒಂದು ಹೆಣ್ಣು ಮತ್ತು ಒಂದು ಗಂಡು ಯಾವ ರೀತಿ ಮತದಾನ ಮಾಡುವ ಹಕ್ಕನ್ನು ಹೊಂದಿದ್ದರೋ ಅದೇ ರೀತಿಯಿಂದ ತೃತೀಯ ಲಿಂಗಿ ಸಹ ಮ ಮತವನ್ನು ಮಾಡುವಂಥ ಹಕ್ಕನ್ನು ಹೊಂದಿದೆ ಸೊ ಗಂಡು ಹೆಣ್ಣಿನ ಥರ ಮ ತೃತೀಯ ಲಿಂಗಿಗಳು ಸಹ ತಮ್ಮ ಅಮೂಲ್ಯವಾದ ಮತವನ್ನು ದೇಶದ ಉಜ್ವಲ ಭವಿಷ್ಯಕ್ಕಾಗಿ ಮತವನ್ನು ಹಾಕುವುದರ ಮುಖಾಂತರ ನಮ್ಮ ದೇಶದ ಅಭಿವೃದ್ಧಿಯನ್ನು ನಾವು ಮಾಡಬೇಕಾಗಿದೆ ಸೊ ಈ ಒಂದು ಮತದಾನ ಜಾಗೃತಿಯ ರಾಯಭಾರಿಯಾಗಿ ತೃತೀಯ ಲಿಂಗಿ ನನ್ನನ್ನು ಅಂದರೆ ರಮ್ಯಾ ನನ್ನನ್ನು ಆಯ್ಕೆ ಮಾಡಿ ಅದಕ್ಕೆ ನಾನು ಜಿಲ್ಲಾಡಳಿತಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸೊ ಇಂದು ಇಂದಿನಿಂದ ನಾನು ನನ್ನ ಕಾರ್ಯ ಅದನ್ನು ಕೈಗೊಳ್ತೀನಿ ನನ್ನ ಸಮುದಾಯದ ಪರವಾಗಿ ಪ್ರತಿಯೊಬ್ಬರು ಸಹ ನನ್ನ ಸಮುದಾಯದಲ್ಲಿ ಎಷ್ಟು ಜನ ಇದ್ದಾರೆ ಅವ್ರು ಕಡ್ಡಾಯವಾಗಿ ತಮ್ಮ ಮತವನ್ನು ಹಾಕಬೇಕು ಅನ್ನೋ ರೀತಿಯಲ್ಲಿ ನಾನು ಅವರನ್ನು ಪ್ರೇರೇಪಿಸುತ್ತೀನಿ ಸೊ ಒಂದು ಉತ್ತಮ ಚುನಾವಣೆ ಮೂಲಕ ನಾವು ಒಂದು ಉತ್ತಮ ರಾಷ್ಟ್ರವನ್ನು ನಿರ್ಮಾಣ ಮಾಡ್ಬೋದು ಸೊ ನಿಮ್ಮ ಮತ ನಿಮ್ಮ ಧ್ವನಿ ಯಾವುದೇ ರೀತಿಯ ಮನೆಯನ್ನು ಸ್ವೀಕರಿಸದೆ ನಿಮ್ಮ ಮತವನ್ನು ಹಾಕಿಸಿ ಮತ್ತು ಹಾಕಿ ಅದೇ ರೀತಿಯಾಗಿ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ನಮ್ಮ ದೇಶದ ಅಭಿವೃದ್ಧಿಯಕ್ಕಾಗಿ ಉತ್ತಮ ನಾಯಕನನ್ನು ಆರಿಸಿ ತರಬೇಕೆಂದು ಯಾವುದೇ ರೀತಿಯ ಜಾತಿ ಅದು ಆಮಿಷಕ್ಕೆ ಒಳಗಾಗದೆ ಪ್ರತಿಯೊಬ್ಬರು ಕಡ್ಡಾಯವಾಗಿ ತಮ್ಮ ಅಮೂಲ್ಯವಾದ ಮತವನ್ನು ಹಾಕುವುದರ ಮುಖಾಂತರ ಉತ್ತಮ ರಾಷ್ಟ್ರವನ್ನು ನಿರ್ಮಾಣ ಮಾಡಿಕೊಳ್ಳಬೇಕೆಂದು ಸಮಾಜದಲ್ಲಿ ನಾನು ವೈಬೂಪ್ ಜಿಲ್ಲೆಯ ಜನಪದ ಕಲಾವಿದ ಹಾಗೂ ಈ ಒಂದು ಲೋಕಸಭಾ ಚುನಾವಣೆಯ ಚುನಾವಣಾ ರಾಯಭಾರಿ ಎಲ್ಲರಲ್ಲಿ ಒಂದು ಮನವಿ ಏನಪ್ಪಾ ಅಂತಂದರೆ ನಾವು ಕಡ್ಡಾಯವಾಗಿ ಎಲ್ಲರೂ ಮತವನ್ನು ಹಾಕೋಣ ಹಾಕಿಸೋಣ ನಾವು ಹೆಲ್ಮೆಟ್ ಹಾಕದೇ ಇದ್ರೆ ನಮ್ಮ ತಲೆ ಉರುಳುತ್ತೆ ಹಾಗೆ ಕೆಟ್ಟ ವ್ಯಕ್ತಿಗಳಿಗೆ ನಾವು ಮತ ಹಾಕಿದರೆ ನಮ್ಮ ದೇಶವೇ ಉರುಳುತ್ತೆ ಅನ್ನುವ ಒಂದು ವಾಕ್ಯದಂತೆ ನಾವೆಲ್ಲರೂ ಒಳ್ಳೆಯ ವ್ಯಕ್ತಿಗಳಿಗೆ ಮತವನ್ನು ಹಾಕೋಣ ಮತ್ತು ಹಾಕಿಸೋಣ ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ನನಗೆ ಚುನಾವಣೆ ರಾಯಭಾರಿಯನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಜಿಲ್ಲಾಡಳಿತಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ ಎಲ್ಲರಿಗೂ ನಮಸ್ಕಾರ ನಮಸ್ತೆ ನಾನು ಕೊಪ್ಪಳ ಮತ್ತು ಜಿಲ್ಲಾ ಪಂಚಾಯತಿರ ಒಂದು ಸಹಕಾರದಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣಾ ರಾಯಭಾರಿಯಾಗಿ ಆಯ್ಕೆಯಾಗಿರುವುದಕ್ಕೆ ತುಂಬಾ ಹರ್ಷವಾಗಿದೆ ಜೊತೆಗೆ ಮಹತ್ತರವಾದಂಥ ಜವಾಬ್ದಾರಿ ಏನು ಅಂತ ಹೇಳಿದೆ ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಸ್ತಿ ಅದರಲ್ಲೂ ಕೂಡ ಯಾರು ವಿಶೇಷ ಚೇತನರಿದ್ದಾರೆ ಅವರು ಕೂಡ ಮತವನ್ನು ಹಾಕೋದ್ರ ಮೂಲಕ ಭವ್ಯ ಭಾರತದ ಭವಿಷ್ಯಕ್ಕೆ ತಮ್ಮದೇ ಆದಂಥ ಒಂದು ಛಾಪನ್ನು ಒತ್ತಬೇಕಾಗಿದೆ ಯಾರೂ ಕೂಡ ಸಮುದಾಯದಿಂದ ಅಂದರೆ ವಿಶೇಷ ಚೇತನ ಸಮುದಾಯದಿಂದ ಯಾರೂ ಕೂಡ ಮತದ ಮತದಾನದಿಂದ ವಂಚಿತರಾಗದೆ ನಾವೆಲ್ಲರೂ ಕೂಡ ಮತದಾನ ಮಾಡ್ತೀವಿ ಅನ್ನುವಂಥ ಪ್ರೇರಣೆಯನ್ನು ನಾವು ಇವತ್ತು ಕೊಡ್ತಾ ಇದ್ದೀವಿ ಯಾರು ಮತವನ್ನು ನಾವು ಯಾವುದೇ ಒತ್ತಡಕ್ಕೆ ಅಥವಾ ಯಾವುದೇ ಜಾತಿ ಮತ ಧರ್ಮಗಳಿಗೆ ಕೈ ನಿರ್ಭೀತಿಯಿಂದ ನಮಗೆ ಸೂಕ್ತವಾದಂಥ ವ್ಯಕ್ತಿಯನ್ನು ಆಯ್ಕೆ ಮಾಡೋದ್ರಿಂದ ನಮಗೆ ಸರ್ವತಂತ್ರ ಸ್ವತಂತ್ರ ಸಂವಿಧಾನ ಕಲ್ಪಿಸಿದೆ ಸಂವಿಧಾನದ ಹತ್ತನ್ನು ನಾವೆಲ್ಲರೂ ಕೂಡ ಪಾಲಿಸ್ತೀವಿ ಜೊತೆಗೆ ಎಲ್ಲರೂ ಮತದಾನವನ್ನು ಮಾಡ್ತಾ ಮಾಡೋದಿಲ್ಲ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ವಿಶೇಷ ಚೇತನರ ಸೌಲಭ್ಯಗಳನ್ನು ಪಡೆಯುವುದಕ್ಕೆ ಅರ್ಹರಾಗಿರುವುದಿಲ್ಲ ಎಲ್ಲ ಮತವನ್ನ ಎಲ್ಲ ಸೌಲಭ್ಯಗಳನ್ನ ಪಡೆಯುವುದಕ್ಕೆ ನಾವು ವಿಶೇಷ ಚೇತನರಾಗಿ ವಿಶೇಷವಾದಂಥ ಒಂದು ಮತವನ್ನ ಹಾಕಬೇಕು ಅಂತ ಹೇಳಿದ ಈ ಒಂದು ಐಫೋನ್ ಆಗಿರೋದಕ್ಕೆ ಧನ್ಯವಾದ ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನೆಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ